ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಜ್ಞಾನಗಂಗೋತ್ರಿ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರ, ವಿಜಯನಗರ, ಬೆಂಗಳೂರು. ನಮ್ಮ ವತಿಯಿಂದ ಈ ದಿನದ ವಿಡಿಯೋದಲ್ಲಿ ನಿಮಗೆ ಜ್ಞಾಪಿಸುವ ಒಂದು ಮಾಹಿತಿಯನ್ನು ನೀಡಲಿದ್ದೇವೆ. Today's video is a reminder information bit, friends. ಏನಂದರೆ, ಇವತ್ತು ನಾವು ಮಾತಾಡ್ತಾ ಇರುವಂಥದ್ದು ಎಸ್ ಬಿ ಐ ಕ್ಲರಿಕಲ್ ಪೋಸ್ಟ್ಸಿಗೆ ಕರೆದಿದ್ದಾರಲ್ಲ, ಆ ವಿಚಾರದ ಬಗ್ಗೆ. ಈಗಾಗಲೇ ನಾವಿದರ ಡೀಟೇಲ್ಡ್ ವಿಡಿಯೋವನ್ನು ರಿಲೇ ಮಾಡಿದ್ದೀವಿ, ಸರಿ ಅಲ್ವಾ? We have already transmitted the detailed video of all the information regarding this particular information. ಇದನ್ನು ನಾವು ಈಗಾಗಲೇ ಬಿತ್ತರಿಸಿದ್ದೀವಿ ಕೂಡ. ಆದರೆ ಈಗ ಅರ್ಜಿ ಸಲ್ಲಿಸೋದಿಕ್ಕೆ ಕಡೆಯ ಆರು ದಿನಗಳು ಮಾತ್ರ ಬಾಕಿ ಇವೆ. The last six days remaining to apply for the post of clerk in State Bank of India. Is that okay? ಆದ್ದರಿಂದ ನಾವು ಇದನ್ನು ಮತ್ತೊಮ್ಮೆ ಮರೆತಿರುವಂತಹ ಸ್ನೇಹಿತರು ಇದನ್ನು ನೋಡಿ ಈ ತಕ್ಷಣವೇ ಅಪ್ಲಿಕೇಶನ್ನ ಫಿಲ್ ಮಾಡಿ. ಹಾಗಿಲ್ಲ, ನೋಡಲೇ ಇಲ್ಲ ಮಾಹಿತಿ ಅಂದರೆ ದಯವಿಟ್ಟು ಅಪ್ಲಿಕೇಶನ್ನ ಹಾಕಿ. ನೀವು ಮತ್ತೊಮ್ಮೆ ನಮ್ಮ ಯೂಟ್ಯೂಬಿನ ಎಲ್ಲ ಪ್ಲೇಲಿಸ್ಟನ್ನ ಚೆಕ್ ಮಾಡಿದಾಗ ಬ್ಯಾಂಕಿಂಗ್ ಅಂತಲೇ ಇದ್ರೆ ಇದೆ, ಅದರಲ್ಲಿ ಮಾಹಿತಿ ವಿಡಿಯೋ ಇದೆ, ಅದನ್ನು ನೀವು ನೋಡ್ಕೊಂಬಿಡ್ಬೋದು. ಸ್ನೇಹಿತರೆ, ಅದರ ಬಗ್ಗೆ ಒಂದು ಸಮ್ಮರೈಸ್ಡ್ ರಿಮೈಂಡರ್ನ ಕೊಡ್ತೀನಿ. ಇಲ್ಲಿ ಏನಂದರೆ, ಜ್ಞಾಪಿಸುವ ಕೆಲಸವಾಗಿರೋದ್ರಿಂದ ಸಾರಾಂಶವನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಯಾವುದೇ ಸ್ನೇಹಿತರು ಯಾವುದೇ ಮಾಹಿತಿ, ಯಾವುದೇ ಕ್ಲಾರಿಟಿ ಅಪ್ಲಿಕೇಶನ್ ಹಾಕೋಕ್ಕೆ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಆ ಫೋಟೋ ಅದು ಇಷ್ಟೇ ಪಿಕ್ಸೆಲ್ಸ್ ಅಂತೆಲ್ಲ ಅವರು ಸ್ಪೆಸಿಫೈ ಮಾಡಿರ್ತಾರೆ. ಇನ್ ಕೇಸ್ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಕೂಡಲೇ ಸಂಪರ್ಕಿಸಿ ಜ್ಞಾನಗಂಗೋತ್ರಿಯನ್ನು, ನಾವು ನಿಮಗೆ ಸಹಾಯ ಮಾಡ್ತೀವಿ. ನೀವು ಬೇರೆ ಊರಲ್ಲಿದ್ದರೆ ಫೋನಲ್ಲಿ ನಮ್ಮ ಜೊತೆ ಮಾತಾಡ್ಬೋದು. ಹಾಗಿಲ್ಲ, ನೀವು ಇಲ್ಲೇ ಇರೋದಾದರೆ ಬೆಂಗಳೂರಲ್ಲೇ, ದಯವಿಟ್ಟು ತಕ್ಷಣವೇ ಬಂದು ನಮ್ಮನ್ನು ಕಚೇರಿಯಲ್ಲಿ ಭೇಟಿ ಮಾಡ್ಬೋದು. ಬೆಳಗ್ಗೆ ಹತ್ತರಿಂದ ಸಂಜೆ ಏಳು ಗಂಟೆ ತನಕಲ್ಲೂ ಅಪ್ಲಿಕೇಶನ್ ಫಿಲ್ ಮಾಡೋದಕ್ಕೆ ಫೋನ್ ಅಂತೂ ನೀವು ಮಾಡಿ, ನಾವು ಖಂಡಿತವಾಗ್ಲೂ ನಿಮಗೆ ಅಷ್ಟಕ್ಕೆ ಸ್ವಲ್ಪ ಮೊದಲಾದರೂ ಆ ನಂತರದಲ್ಲಾದರೂ, ಅಂದರೆ ಒಂಬತ್ತರಿಂದ ಎಂಟು ಗಂಟೆ ತನಕ ಫೋನಲ್ಲಿ ಕೂಡ ನಾವು ಸಿಗ್ತೀವಿ, ನಿಮಗೆ ಗೈಡ್ ಮಾಡ್ತೀವಿ. ಹತ್ತರಿಂದ ಏಳು ಗಂಟೆಯಲ್ಲಿ ಮಾಡಿದ್ರೆ ಹೆಚ್ಚು ಸೂಕ್ತ, ಯಾಕಂದರೆ ಎಲ್ಲ ಸಿಬ್ಬಂದಿನೂ ಇರ್ತಾರೆ, ನಿಮಗೆ ಬೇಕಾದಂಥ ಮಾಹಿತಿ ಮತ್ತು ಸಹಾಯವು ಕೈಗೆಟಕತ್ತೆ. ನೆನಪಿಸ್ಕೊಂಬಿಡೋಣ. S B I clerk junior associate recruitment for twenty twenty five has announced total of six Five hundred and eighty nine vacancies. ಸ್ನೇಹಿತರೆ, ಆರು ಸಾವಿರದ ಐದುನೂರ ಎಂಬತ್ತೊಂಬತ್ತು ಹುದ್ದೆಗಳು, ಖಾಲಿ ಹುದ್ದೆಗಳು ಇವೆ ಅಂತ ಹೇಳಿ ಪ್ರಕಟಿಸಿದ್ರು, ಸರಿ ಅಲ್ವಾ? ಟೋಟಲ್ ವೇಕೆನ್ಸೀಸ್ ಇದರಲ್ಲಿ ರೆಗ್ಯುಲರ್ ಪೋಸ್ಟ್ಸ್ ಅಂದರೆ ನಿಯಮಿತವಾಗಿ ಭರ್ತಿ ಮಾಡುವಂಥ ಹುದ್ದೆಗಳ ಸಂಖ್ಯೆ ಐದು ಸಾವಿರದ ಒಂದು ನೂರ ಎಂಬತ್ತು. ಹಾಗೆ ಬ್ಯಾಕ್ಲಾಗ್ ಪೋಸ್ಟ್ ಅಂದರೆ ಕಳೆದ ವರ್ಷಗಳಲ್ಲಿ ಅಥವಾ ಕಳೆದ ಇದಕ್ಕೆ ಹಿಂದಿನ ಅನೌನ್ಸ್ಮೆಂಟ್ಸಲ್ಲಿ ಕರೆದಂಥ ಪೋಸ್ಟ್ಸ್ ಎಷ್ಟು ಅಂದರೆ ಸಾವಿರದ ನಾಲ್ಕುನೂರ ಒಂಬತ್ತು, ಸರಿ ಅಲ್ವಾ? ಮತ್ತು ಕರ್ನಾಟಕದಲ್ಲಿ ಎಷ್ಟು ವೇಕೆನ್ಸೀಸ್ ಇದೆ ಅಂತ ನೀವು ಕೇಳೋದೇ ಆದರೆ ಇನ್ನೂರ ಎಪ್ಪತ್ತು ವೇಕೆನ್ಸೀಸ್, ಇನ್ನೂರ ಎಪ್ಪತ್ತು ಹುದ್ದೆಗಳು ಖಾಲಿ ಇವೆ. ಅಪ್ಲಿಕೇಶನ್ ಪೀರಿಯಡ್ ಯಾವಾಗ ನಾವು ಅಪ್ಲೈ ಮಾಡ್ಬೋದು ಅಂದರೆ ಈಗ ನಡೀತಾ ಇದೆ, it is on going. ನಾ ಅದು ಶುರು ಆಗಿದ್ದ ದಿನವೇ ನಾವು ಬಿತ್ತರಿಸಿದ್ದೀವಿ, ಸರಿ ಅಲ್ವಾ? ಚೆಕ್ ಮಾಡಿ. ಈಗ ಲಾಸ್ಟ್ ಡೇಟ್ ಯಾವತ್ತು ಅಂದರೆ ಆಗಸ್ಟ್ ಇಪ್ಪತ್ತಾರು ಇಪ್ಪತ್ತು ಇಪ್ಪತ್ತೈದನೇ ಇಸ್ವಿ, ಇದು ಕಡೆಯ ದಿನಾಂಕ. ಆಗಸ್ಟ್ ಮಾಹೆಯ ಇಪ್ಪತ್ತಾರನೇ ದಿನಾಂಕ ಇಪ್ಪತ್ತು ಇಪ್ಪತ್ತೈದು ಇಸುವಿ, twenty twenty five twenty sixth of August is that okay? ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನಾನು ಎಲ್ಲಿ ತಗೋಬೇಕು ಅಂತಂದರೆ, kindly friends, don't waste your time browsing all the available YouTubes or blogs or something like that. Please do check on the official website. ನೀವು ಏನೇ ನೋಡಿದ್ರೂ ಅಧಿಕೃತ ಜಾಲತಾಣಗಳನ್ನು ಪರಿಶೀಲಿಸಿ. W W dot S B I dot co dot I N, ಸರಿ ಅಲ್ವಾ? ನೀವು ನೋಡ್ತೀರಲ್ವಾ? ಮತ್ತೊಂದ್ಸಲಿ W W dot S B I dot co dot I ನಲ್ಲಿ ನೋಡ್ಕೊಂಬಿಡ್ಬೋದು. ಸೆಲೆಕ್ಷನ್ ಪ್ರಾಸೆಸ್ಸು ಪ್ರಿಲಿಮಿನರಿ ಪೂರ್ವಭಾವಿ ಪರೀಕ್ಷೆ ಒಂದು, ಮುಖ್ಯ ಪರೀಕ್ಷೆ ಒಂದು, ಮೇನ್ಸ್ ಎಕ್ಸಾಮ್ ಇರುತ್ತೆ. ಏಜ್ ಲಿಮಿಟ್ ಏನಿದಕ್ಕೆ ಅಂತಂದರೆ ವಯೋಮಿತಿ ಇಪ್ಪತ್ತರಿಂದ ಇಪ್ಪತ್ತೆಂಟು ವರ್ಷಗಳು as of April first twenty twenty five. ನಿಮಗೇನಾದರೂ ನಾ ಈ ಡೇಟಲ್ಲಿದ್ದೀನಿ, ಬರ್ತೀನಾ ಬರಲ್ವಾ ಆ ಥರ ಏನಾದರೂ ಅಂಚಲ್ಲಿ ಇರುವಂಥ ಸ್ನೇಹಿತರಿಗೆ ಏನಾದರೂ ಅನುಮಾನವಿದ್ದರೆ ನೋಟಿಫಿಕೇಷನಲ್ಲಿ ಈ ತಾರೀಕಿನ ನಂತರ ಹುಟ್ಟಿರಬೇಕು, ಈ ತಾರೀಕಿನ ಒಳಗೆ ಹುಟ್ಟಿರಬೇಕು ಅಂತ ಹೇಳಿ ಅವರೇ ಸ್ಪೆಸಿಫೈ ಮಾಡಿಬಿಟ್ಟಿರ್ತಾರೆ. ಹಾಗಿಲ್ಲ ಅಂತಂದರೆ ನೀವು ಜ್ಞಾನಗಂಗೋತ್ರಿಯನ್ನು ಕೂಡ ಕೇಳಬಹುದು, ನಾವು ಸಹಾಯವನ್ನು ಮಾಡ್ತೀವಿ. ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಏನಿರಬೇಕು ಅಂದರೆ any degree from a recognised university, ಯಾವುದೋ ಒಂದು ಮಾನ್ಯವಾದ ವಿಶ್ವವಿದ್ಯಾಲಯದಿಂದ ಒಂದು ಪದವಿ ನಿಮ್ಮ ಕೈಯಲ್ಲಿ ಇದ್ದಿರಬೇಕು. You should have completed your graduation, ಸರಿ ಅಲ್ವಾ? ಇಂತಿಷ್ಟು ಮಾಹಿತಿಯನ್ನು ಒದಗಿಸಿದ್ದೀವಿ ಸ್ನೇಹಿತರೆ. Doing the best at this moment puts you in the best place for the next moment, ಸರಿ ಅಲ್ವಾ? ಹಾಗಾದರೆ ಸ್ನೇಹಿತರೆ, ನಾವು ಕೂಡ ಜ್ಞಾನಗಂಗೋತ್ರಿಯಲ್ಲಿ ಮತ್ತೆ ತರಗತಿಗಳನ್ನು, ಕ್ರ್ಯಾಶ್ ಕೋರ್ಸನ್ನು ಆರಂಭಿಸ್ತಿದ್ದೀವಿ. ಅದರ ಬಗ್ಗೆ ಕೂಡ ಮಾಹಿತಿಯನ್ನು ನಾನು ನಿಮಗೆ ಈ ಸದ್ಯದಲ್ಲೇ ಒದಗಿಸ್ತೀನಿ. ದಯವಿಟ್ಟು ಯಾವುದೇ ಅನುಮಾನಗಳಿಗೆ ಅರ್ಜಿ ಸಲ್ಲಿಸುವ ಸಹಾಯಕ್ಕೆ ಅಥವಾ ಮತ್ತಿನ್ನೇನೇ ಈ ವಿಷಯವಾಗಿ ಸಂಬಂಧಿಸಿದ ಮಾಹಿತಿಗಾಗಿ ಸಂಪರ್ಕಿಸಿ. ಪರದೆ ಮೇಲೆ ಕಾಣ್ತಾ ಇರುವಂತಹ ಫೋನ್ ನಂಬರ್ಗಳನ್ನು ಅಥವಾ ನೇರವಾಗಿ ನಮ್ಮನ್ನು ವಿಜಯನಗರ ಮೆಟ್ರೋ ಸ್ಟೇಷನ್ ಹತ್ತಿರದಲ್ಲಿದ್ದೀವಿ ನಾವು, ಗೊತ್ತಲ್ಲ, ಜ್ಞಾನಗಂಗೋತ್ರಿ. ಸಿಗ್ತೀನಿ ನಾನು ನಿಮಗೆ ಸದ್ಯದಲ್ಲೇ. ಅಲ್ಲಿ ತನಕ ಓದ್ತಾ ಇರಿ. All the best.